Sir, ಸಿನಿಮಾನ ಮುಟ್ಸೋದ್ರಲ್ಲಿ ಸಿಕ್ಕಾಪಟ್ಟೆ ಫೇಲ್ಯೂರ್ ಆಗ್ತಾಯಿದೆ. ಯಾಕೆಂದರೆ ಕಂಟೆಂಟ್ ನಮಗೇನು ಗೊತ್ತಿದೆ, ನನಗೆ ಟಾರ್ಗೆಟೆಡ್ ಆಡಿಯನ್ಸ್ ಯೂಶಲಿ ಏನಂದರೆ ಸರ್, ಈಗ ಬಿಗಿನರ್ ನಾನು ಇವಾಗ ನಾನು ಆಡಿಯನ್ಸ್ ಮುಂದೆ ನನ್ನ ನನಗೆ ಆಡಿಯನ್ಸ್ ನನ್ನ ಸಿನಿಮಾಗೆ ಬರೋರು ಫಸ್ಟ್ ಕಸ್ಟಮರ್. ಯಾಕೆಂದರೆ ಯಾರಿಗೂ ಫ್ಯಾನ್ ಬೇಸ್ ಇಲ್ಲ ಸರ್. ಓಕೆ, ಇದು ಕ್ಲಿಯರ್ ವರ್ಡ್. ಓಕೆ, ಇವಾಗ ನಾನು ಕೊಡೋ ಸಿನಿಮಾನ ಟ್ರೈಲರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಇದನ್ನ ನೋಡ್ಕೊಂಡು ಜನ ಆಡಿಯನ್ಸಿಗೆ ಬರ್ತಾರೆ. ಆ ಆಡಿಯನ್ಸ್ ಯಾರು, ನನ್ನ ಟಾರ್ಗೆಟ್ ಆಡಿಯನ್ಸ್ ಯಾರು? ನಾನು ಮೇಜರ್ಲಿ ಟಾರ್ಗೆಟ್ ಆಡಿಯನ್ಸ್ ನನಗೆ ಯೂತ್ಸ್ ಸರ್, ಟೀನೇಜರ್ಸ್. ಟೀನೇಜರ್ಸ್ನ ಕರೆಸಬೇಕು ಅಂದರೆ ನಾನು ಎಲ್ಲೆಲ್ಲಿ ಯಾವ್ಯಾವ ಸೆಗ್ಮೆಂಟಲ್ಲಿ ಮಾರ್ಕೆಟ್ ಮಾಡಬೇಕು, ಯಾವ್ಯಾವ ಥಿಯೇಟ್ರಲ್ಲಿ ಸಿನಿಮಾ ಹಾಕಬೇಕು, ಎಲ್ಲೆಲ್ಲಿ ಹೇಗೆ ಹೇಗೆ ಹಾಕಬೇಕು ಅಂತ ನನಗೆ ಡಿಸೈನ್ ಇರುತ್ತೆ. ಸಿನಿಮಾ ಒಳಗಡೆ ಯಾವ್ದು ಕಂಟೆಂಟು ಎಲ್ಲೆಲ್ಲಿ ಕನೆಕ್ಟ್ ಆಗುತ್ತೆ ಅಂತ ಒಂದು ಬ್ರೀಫ್ ಐಡಿಯಾ ಸಿಗುತ್ತೆ ಸರ್. ಈ ಪಾಯಿಂಟಿಗೋಸ್ಕರನೇ ನಾನು ನಾನೇ ಓನ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ, ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ ಸರ್. ಸರ್, ಈ ಆಲ್ಮೋಸ್ಟ್ ಒನ್ ಫೋರ್ಟಿ ಸೆಂಟರ್ಸಲ್ಲಿ ರಿಲೀಸ್ ಆಗ್ತಿದೆ. ಬಟ್ ಇನ್ನೊಂದು ಖುಷಿ, ತುಂಬ ಖುಷಿ ವಿಚಾರ ಸರ್, ಫಸ್ಟ್ ಟೈಮ್ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದೀನಿ. ನನಗೆ ಇಂಡಸ್ಟ್ರಿ ತುಂಬ ಪಾಸಿಟಿವ್ ಆಗಿ ಸಪೋರ್ಟ್ ಮಾಡ್ತಿದೆ. ದೊಡ್ಡ ದೊಡ್ಡ ಎಕ್ಸಿಬ್ಯೂಟರ್ಸ್, ಡಿಸ್ಟ್ರಿಬ್ಯೂಟರ್ಸು ಫೋನ್ ಮಾಡಿ ಥಿಯೇಟ್ರುಗಳ್ನ ಕೊಡ್ತಾ ಇದ್ದಾರೆ. ಇನ್ನೂ ಬೆಟ್ರಾಗಿ ಹೇಳಬೇಕು ಅಂದರೆ, ಒಂದು ತಮಿಳ್ ಸಿನಿಮಾ ಲಾಸ್ಟ್ ರಿಲೀಸ್ ಆಯಿತು, ದೊಡ್ಡ ಸ್ಟಾರ್ ಸಿನಿಮಾ. ಆ ಸಿನಿಮಾದ ಮೂವತ್ತು ಮೂವತ್ತೈದು ಸೆಂಟ್ರು ಆ ಸಿನಿಮಾನ ಕಿತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗೆ ಕೊಡ್ತಾ ಇದ್ದಾರೆ ಸರ್. ಇಲ್ಲಿ ಗೊತ್ತಾಗಿದ್ದ ವಿಷಯ ಏನು ಅಂದರೆ, ಅದು ನನಗೂ ಫೀಲ್ ಆಯಿತು. ಅದೇ ಲಾಸ್ಟ್ ವೀಕು ಆ ದೊಡ್ಡ ಸಿನಿಮಾ ಸಿನಿಮಾದಾಗ ಕನ್ನಡ ಸಿನಿಮಾಗಳು ಯಾವುದು ರಿಲೀಸ್ ಮಾಡಬೇಡಿ ಅಂತ ಎದುರಿಸಿದ್ರು. ಆಫ್ಟರ್ ಒನ್ ವೀಕ್ ಈ ಪರಿಸ್ಥಿತಿ ಚೇಂಜ್ ಆಗಿದೆ. ಇಲ್ಲಿ ಗು ಇಲ್ಲಿ ನನ್ನ ಅನುಭವಕ್ಕೆ ಬಂದಿದ್ದು ಟುವರ್ಡ್ಸ್ ವಿದ್ಯಾರ್ಥಿ ವಿದ್ಯಾರ್ಥಿಯಿಂದ ಒಳ್ಳೆ ಕಂಟೆಂಟ್ ಸಿನಿಮಾ ಮಾಡಬೇಕು, ಪಬ್ಲಿಸಿಟಿ ಚೆನ್ನಾಗಿ ಮಾಡಬೇಕು. ಡೆಫಿನೆಟ್ಲಿ ಥಿಯೇಟ್ರ್ ಮಾಲೀಕರು, ಎಕ್ಸಿಬ್ಯೂಟರ್ಸು ನಮಗೆ ಕರೆದು ಸಿನಿಮಾ ಕೊಡ್ತಾ ಇದ್ದಾರೆ ಸರ್. ಸಿನಿಮಾ ಹಾಕಿ ಹಾಕಿ ಅಂತ ಕೊಡ್ತಿದ್ದಾರೆ. ಈ ಪ್ರೆಸ್ ಮೀಡಿಯಾ ಶುರು ಇಲ್ಲಿಂದ ಮೂರು ಆದಮೇಲೆ ಮೂರು ಥಿಯೇಟ್ರ್ ಕಮಿಟ್ ಆಯ್ತು ಸರ್, ಒನ್ ಲಾಸ್ಟ್ ಒನ್ ಅವರಲ್ಲಿ. ಮಾಲ್ಗೆ ಆಗದೆ ಇರೋ ಮಾಲ್, ಕನ್ನಡ ಸಿನಿಮಾ ಆಗದೆ ಇರೋ ಮಾಲ್ಗೆ ಇವತ್ತು ಈಗಲೂ ಈಗ ತ್ರೀ ಕಾಲ್ಸ್ ಬಂದಿದೆ. ಫಸ್ಟ್ ಟೈಮ್ ಕನ್ನಡ ಸಿನಿಮಾ ಆಗ್ತಿದ್ದಾರೆ ಮಾಲಲ್ಲಿ ಹೊಸಬರದು. ಅಷ್ಟರ ಮಟ್ಟಿಗೆ ನನಗೆ ಸಪೋರ್ಟ್ ಮಾಡ್ತಾರೆ ಸರ್. ತುಂಬ ಪಾಸಿಟಿವ್ ವೈಬ್ಸ್ ಇದೆ. ಅದನ್ನು ಅದಕ್ಕೆ ಸಾಕ್ಷಿ ನಾನೇ, ಅದಕ್ಕೆ ವಿತ್ ಡಾಕ್ಯುಮೆಂಟ್ ಸಮೇತ ಕೊಡ್ತೀನಿ. ಇದೆಲ್ಲ ಆರ್ಗ್ಯಾನಿಕ್ ಸರ್. ಹಾಂ ಸರ್, ಅಟೆಂಪ್ಟ್ ಮಾಡಿದ್ದೀನಿ. ಯೂಶಲಿ ಅಂದರೆ ಬೇರೆ ಬೇರೆದಂದರೆ ಕಾಲೇಜುಗಳಿಗೆ ಇವೆಂಟ್ ಮಾಡಿದ್ದೀನಿ. ಎಸ್ಪೆಷಲಿ ನನಗೆ ತುಂಬ ಕಾನ್ಫಿಡೆಂಟ್ ಅಂದರೆ ಚಂದನ್ ಸರ್ ಸಿ ಎಸ್ ಮೇಲೆ. Because almost ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಐನೂರು ಆರುನೂರು ಶೋ ಮಾಡಿರ್ತೀರ ಸರ್ ಇದುವರೆಗೂ ಅಂದೆ ಸರ್. ಅವರಿಗೆ ಯೂತು ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಕ್ರೌಡ್ ಇದೆ. ಆಮೇಲೆ ಅವ್ರ ಪಾರ್ಟಿಗೆ ಹೆಜ್ಜೆ ಹಾಕ್ದವ್ರಿಲ್ಲ, ಪಾರ್ಟಿಗೆ ಕುಡ್ದವ್ರಿಲ್ಲ. ಸೊ ಹಂಗಾಗಿ ಅವರು ಓಪನಿಂಗ್ ಬರ್ತಾರೆ ಅಂತ ಒಂದು ನಂಬಿಕೆ. ಅದೆಲ್ಲದಕ್ಕೂ ಇಂಪಾರ್ಟೆಂಟಾಗಿ ಪ್ರತಿ ಕಾಲೇಜ್ ಇವೆಂಟಿಗೆ ನಮ್ಮ ಎಲ್ಲ ಟೀಮ್ ನಾಲ್ಕು ಜನ ಈ ಕಾಲೇಜ್ಗೆ ಪ್ರತಿ ಫೆಸ್ಟಿಗೂ ಹೋಗ್ತಾ ಇದ್ದೀವಿ, ಇನ್ವೈಟ್ ಮಾಡ್ತಾ ಇದ್ದೀವಿ. ಆಮೇಲೆ ಮೇಜರ್ಲಿ ನನಗೆ ವಿದ್ಯಾರ್ಥಿ ವಿದ್ಯಾರ್ಥಿ ಟೈಟಲ್ ಕನೆಕ್ಟ್ ಆಗ್ತಿದೆ. ಮತ್ತು ನನ್ನ ಟೀಮು ಇಂಡಿವಿಜುವಲಿ ಹೋಗಿ ಪ್ರತಿ ಕಾಲೇಜ್ಗೂ ವರ್ಕ್ ಮಾಡ್ತಾಯಿದೆ ಸರ್. ಹಾಗಾಗಿ ಅವ್ರು ಬರ್ತಾರೆ ಅನ್ನೋ ನಿರೀಕ್ಷೆಯಲ್ಲಿದ್ದೀನಿ ಸರ್.
ಹಾಂ, ರೈನು ಆ್ಯಕ್ಚುಲಿ ತುಂಬ ಬರಬೇಕಾಗಿತ್ತು, ನಮಗೋಸ್ಕರ ಸ್ವಲ್ಪ ಕಮ್ಮಿ ಕಮ್ಮಿ ಬರ್ತಾ ಇದೆ ಅಂತ ಫೀಲ್ ಇದೆ ನನಗೆ. ನಾನು ಮಲೆನಾಡವನೇ, ಆ ಕಡೆ ಬಾಗ್ದವನು, ಊರಲ್ಲೂ ಮಳೆ ಇಲ್ಲ ಸರ್. ಸರ್ ನೆಕ್ಸ್ಟ್ ಏನಾದರೂ ಕ್ವಶನ್ಸ್ ಇದ್ದರೆ ಸರ್ ಏನಾದರು? ಓಕೆ, ಅದಕ್ಕಿಂತ ಮುಂಚೆ ಏನಂದರೆ ಸರ್, ನಿಮ್ಮಲ್ಲಿ ಒಂದು ರಿಕ್ವೆಸ್ಟು. ಇದುವರೆಗೂ ತುಂಬ ಚೆನ್ನಾಗಿ ಪಬ್ಲಿಸಿಟಿ ಮಾಡಿದಿರಾ. ಕನ್ನಡ ಸಿನಿಮಾಗೆ ಬರಲ್ಲ ಬರಲ್ಲ ಅಂತ ತುಂಬ ವರ್ಡ್ಸನ್ನು ನಾನು ತುಂಬ ಸರಿ ಕೇಳಿದ್ದೀನಿ. ಆ್ಯಕ್ಚುಲಿ ನನಗೂ ತುಂಬ ಜನ ಹೇಳಿದ್ದಾರೆ ಅಂತ. ರಿಕ್ವೆಸ್ಟು, ನಾವು ಒಳ್ಳೆ ಕಂಟೆಂಟ್ ಕೊಟ್ಟಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಳ್ಳೆ ಕಂಟೆಂಟ್ ನಾನು ನಾನು ಕೊಟ್ಟಿಲ್ಲ ಅಥವಾ ನಾವು ಕೊಟ್ಟಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಡೆಫಿನೆಟ್ಲಿ ಇಂಡಸ್ಟ್ರಿ ಸೂಪರ್ ಆಗಿದೆ. ನಾವು ಕಂಟೆಂಟ್ ಆಡಿಯನ್ಸ್ ಇದ್ದಾರೆ ಸರ್. ನನ್ನ ಫ್ಯಾಮಿಲಿಲೇ ಹದಿನೆಂಟು ಜನ ಸಾಫ್ಟ್ವೇರ್ ಇಂಜಿನಿಯರೇ ಪ್ರತಿ ವೀಕು ಕೇಳ್ತಾರೆ ಯಾವ ಕನ್ನಡ ಸಿನಿಮಾ ಚೆನ್ನಾಗಿದೆ ಹೋಗಬೇಕು ಅಂತ ಕೇಳ್ತಾರೆ ಸರ್. ಸೊ ನಾವು ಅವ್ರಿಗೆ ಕಂಟೆಂಟ್ ಸಪ್ಲೈ ಕೊಡ್ತಿಲ್ಲ ಅನ್ನೋದು ನನಗೆ ಗೊತ್ತಾಗ್ತಿದೆ. ಸೊ ಹಾಗಾಗಿ ನಾವು ಚೆನ್ನಾಗಿ ಸಿನಿಮಾ ಮಾಡಬೇಕು. ಆಡಿಯನ್ಸು ಡೆಫಿನೆಟ್ಲಿ ಇದ್ದಾರೆ, ಎಲ್ಲೂ ಹೋಗಿಲ್ಲ. ಇಲ್ಲಾಂದರೆ ಮೂವತ್ತು ಕೋಟಿ ನಲ್ವತ್ತು ಕೋಟಿ ಕಲೆಕ್ಷನ್ಸ್ ಆಗಲ್ಲ. ನಾವು ಒಳ್ಳೆ ಸಿನಿಮಾ ಕೊಟ್ಟರೆ ಡೆಫಿನೆಟಾಗಿ ಬರ್ತಾರೆ. ವಿದ್ಯಾರ್ಥಿ ವಿದ್ಯಾರ್ಥಿ ಬೆಟರ್ ಓಪನಿಂಗ್ ಬರುತ್ತೆ ಅನ್ನೋ ಮುನ್ಸೂಚನೆ ಡೆಫಿನೆಟಾಗಿ ಸಿಕ್ಕಿದೆ. ಸೊ ಎಲ್ಲರೂ ಕೇಳ್ತಿದ್ದಾರೆ ಬುಕ್ಕಿಂಗ್ಸ್ ಓಪನ್ ಮಾಡಿ ಅಂತ. ನಮ್ಮ ಅಫಿಷಿಯಲ್ ನಂಬರ್ ಕೊಟ್ಟಿದ್ದೀವಿ, ಅದಕ್ಕೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಪಾಸಿಟಿವ್ ಆಗಿದೆ ಸರ್. ಇದೆಲ್ಲದಕ್ಕೂ ಕಾರಣ ಏನಂದರೆ ಸರ್, ನೀವುಗಳು because of ನೀವು ಬರೆದಿರೋ ಒಂದೊಂದು ಆರ್ಟಿಕಲ್ಲು, ಒಂದೊಂದು ವೀಡಿಯೋಸು ಎಲ್ಲದು ತುಂಬ ಸಪೋರ್ಟಿವ್ ಆಗಿದೆ. ಪ್ಲೀಸ್ ಸಪೋರ್ಟ್ ಮಾಡಿ. Because of ಏನು ಅಂದರೆ ಇಲ್ಲಿ ಮೇಜರ್ಲಿ ನಾನು ಇದುವರೆಗೂ ನಾಲ್ಕು ಪ್ರೆಸ್ ಮೀಟಲ್ಲಿ ನಾನು ಪ್ರೊಡ್ಯೂಸರ್ ಬಗ್ಗೆ ಮಾತಾಡಿರಲಿಲ್ಲ, ಇವತ್ತು ಮಾತಾಡ್ತಿದ್ದೀನಿ. ಸುಬ್ರಹ್ಮಣ್ಯ ಸರ್ ಅಂಡ್ ಕುಕ್ಕೆ ಸುಬ್ರಹ್ಮಣ್ಯ ಸರ್ ಆ್ಯಂಡ್ ಶಿವಲಿಂಗೇಗೌಡರು. ಈ ಸಿನಿಮಾ ಏನಾದರೂ ರಿಯಲ್ ಹೀರೋ ಅಂತ ಹೇಳಿದ್ರೆ ಅವರಿಬ್ಬರು ಸರ್. ಈ ಸಿನಿಮಾ ನಾನು ಏನೇ ಕೇಳಿದಾಗ್ಲೂ ಅವರು ಇವತ್ತಿನವರೆಗೂ ಇಲ್ಲ ಅಂತ ಹೇಳಿಲ್ಲ. ನಾನೇ ಅವ್ರನ್ನ ಕಂಟ್ರೋಲ್ ಮಾಡಿದ್ದೀನಿ, ಬೇಡ ಸರ್ ಈ ಪ್ರಾಡಕ್ಟಿಗೆ ಎಷ್ಟು ಖರ್ಚು ಮಾಡಬಾರ್ದು ಅಂತ. ನಾನು ಕರೆಕ್ಟ್ ಅಲ್ವಾ ಸರ್? ನಾನೇ ಬೇಡ ಬೇಡ ಅಂತ ನಾನು ಅವಾಯ್ಡ್ ಮಾಡಿದ್ದೀನಿ, ಅವ್ರು ಯಾವತ್ತೂ ಅವಾಯ್ಡ್ ಮಾಡಿಲ್ಲ. Because of ಏನೇ ಒಂದು ಪ್ರಾಡಕ್ಟಿಗೆ ಅದೇ ಆದರೂ ವ್ಯಾಲ್ಯೂ ಇರುತ್ತೆ, ಅದ್ರ ಮೇಲೆ ನಾವು ಎಕ್ಸ್ಟೆಂಡ್ ಮಾಡಿದ್ರೆ ಅದು ಡೆಫಿನೆಟಾಗಿ ವರ್ಕ್ ಆಗಲ್ಲ. ಸೊ ಎಷ್ಟು ಬೇಕೋ ಒಂದು point hundred percent ninety nine percent ಮಾತ್ರನೇ ನಾವು ಸ್ಪೆಂಡ್ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಸ್ಪೆಂಡ್ ಮಾಡಿದ್ರೆ ವರ್ಕೌಟ್ ಆಗಲ್ಲ. ಜಾಸ್ತಿ ಪಬ್ಲಿಸಿಟಿನೂ ಮಾಡಿದ್ರೂ ಡೇಂಜರಸ್ಸೇ. ಹಾಗಾಗಿ ನನಗೆ ಪ್ರೊಡ್ಯೂಸರ್ ಈ ಸಿನಿಮಾದಲ್ಲಿ ಫಸ್ಟು ತುಂಬ ತುಂಬ ಆಲ್ಮೋಸ್ಟ್ ಈ ಸಿನಿಮಾ ಆಗೋದಕ್ಕಿಂತ ಮುಂಚೆ ನಾನೊಂದು ಇನ್ನೂರು ಇನ್ನೂರು ಇನ್ನೂರ ಎಂಬತ್ತು ಇನ್ನೂರ ತೊಂಬತ್ತು ಪ್ರೊಡ್ಯೂಸರ್ನ ಮೀಟ್ ಮಾಡಿರ್ತೀನಿ ಈ ಸಿನಿಮಾಗೆ ಬಿಫೋರು. ಅಷ್ಟು ಡಾಟಾ ನನ್ನ ಹತ್ರ ಮೊಬೈಲಲ್ಲಿದೆ. ಬಟ್ ಎಲ್ಲೂ ಕನೆಕ್ಟ್ ಆಗ್ತಿರ್ಲಿಲ್ಲ ನನಗೆ, ಯಾವುದಾದ್ರು ವಿಷಯಕ್ಕೆ ಏನೇನೋ ಡ್ರಾಪ್ ಆಗೋದು. ನನಗೆ ಮತ್ತೆ ಇವ್ರಿಗೆ ಸಿನಿಮಾ ಮಾಡಿದ್ಮೇಲೆ ನನಗೆ ಮತ್ತೆ ಸಿನಿಮಾ ಮಾಡಬಾರ್ದು ಅಂತ ಅನಿಸಿದೆ, because of ಅವ್ರು ಕೊಟ್ಟಿರೋ ಪ್ರೀತಿ ಆ್ಯಂಡ್ ಲವ್. ಹಾಗಾಗಿ <clears throat> ಮತ್ತೆ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಈ ಸಿನಿಮಾ ಮೇಲೆ ಡಿಪೆಂಡ್ ಆಗಿದೆ ಸರ್. ಹಾಗಾಗಿ ಈ ನಾಲ್ಕು ಜನ ಹುಡುಗರು, ಚಂದನ್ ಸರು ಮತ್ತು ನಿರ್ಮಾಪಕರಿಗೆ ಈ ಸಿನಿಮಾ ಗೆಲ್ಸಿದ್ರೆ ಮತ್ತೆ ಮತ್ತೆ ಸಿನಿಮಾ ಮಾಡ್ತಾರೆ. ಇಲ್ಲಾಂದರೆ ಆಮೇಲೆ ಇದುವರೆಗೂ ಪ್ರೊಡ್ಯೂಸ್ ಪ್ರೊಡಕ್ಷನ್ ಬಗ್ಗೆ ಹೇಳಬೇಕು ಅಂದರೆ ಸರ್, ಅವರು ಚಾಚು ತಪ್ಪದೆ ಎಲ್ಲರಿಗೂ ಪ್ರತಿದಿನ ಒಂದು ರೂಪಾಯಿ ಡ್ಯೂ ಯಾರಿಗೂ ಇಲ್ಲದೆ ಕ್ಲಿಯರ್ ಮಾಡಿದ್ದಾರೆ ಸರ್. ಇದು ಇಂಡಸ್ಟ್ರಿಲಿ ತುಂಬ ಕಷ್ಟ, ದಯವಿಟ್ಟು ಒಂದು ಕ್ಲಾಪ್ಸ್ ಹೊಡೀರಿ.
ಈ ಥರ ಪ್ರೊಡಕ್ಷನ್ ಉಳಿಸ್ಕೋಬೇಕು ಅಂದರೆ ನಾವೆಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು. ಪ್ಲೀಸ್ ಎಲ್ಲ ಕಲಾವಿದರಲ್ಲೂ ಎಲ್ಲ ಟೆಕ್ನಿಷಿಯನ್ಸಲ್ಲೂ ನಾನು ಒಂದೇ ರಿಕ್ವೆಸ್ಟು, ಪ್ಲೀಸ್ ಈ ಥರ ಪ್ರೊಡಕ್ಷನ್ ಕಂಪನಿಗೆ ಉಳಿಸೋದಕ್ಕೆ ಮತ್ತೆ ಮತ್ತೆ ಸಿನಿಮಾ ಮಾಡಿ ಬೇರೆ ನಿರ್ದೇಶಕರಿಗೂ ಅಥವಾ ಕಲಾವಿದರಿಗೂ ಅವಕಾಶ ಕೊಡೋದಕ್ಕೆ ನೀವಿಂಥ ಪ್ರೊಡಕ್ಷನ್ ವೆರೈಟಿ ಕ್ರಿಯೇಷನ್ನ ಉಳಿಸಿ ಬೆಳೆಸಿ ಅಂತ ನಾನು ಈ ಮುಖಾಂತರ ನಾನು ಕೇಳ್ಕೊತೀನಿ. Thank you, love you all.